ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಶಾಂತಿ, ಶಾಂತಿ, ಶಾಂತಿ.
ರೈತರ ಬಗ್ಗೆ ಅವಹೇಳನ ಹೇಳಿಕೆ ನೀಡಿರುವ ಸಚಿವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ ಕರ್ನಾಟಕ ರೈತ ಸಂಘದ ಮುಖಂಡರು, ಪದಾಧಿಕಾರಿಗಳು ಚಳ್ಳಕೆರೆ ತಹಶೀಲ್ದಾರ್ ರೆಹಮಾನ್ ಪಾಷಾ ಅವರಿಗೆ ಮನವಿ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ರೈತ ಮುಖಂಡರು, ಸಚಿವ ಸಂಪುಟದ ಸಚಿವರು ರೈತರ ಬಗ್ಗೆ ಅವಹೇಳನಕಾರಿ ಮಾತನಾಡಿದ್ದು ಅವರನ್ನ ಸಚಿವ ಸಂಪುಟದಿಂದ ವಜಾ ಮಾಡಬೇಕು ಎಂದು ಒತ್ತಾಯಿಸಿದರು.
ದರ್ಪ ಮಾಡಕ್ಕೆ ದರ್ಪ ಮಾಡ್ತಾರೆ. ಇವಕ್ಕೆಲ್ಲ ಕುಮ್ಮಕ್ಕು ಕೊಡ್ತಿರೋರು ಮಂತ್ರಿಗಳು. ಯಾವ ಸರ್ಕಾರನ ವಜಾ ಮಾಡಿ ಈ ಕಾಂಗ್ರೆಸ್ ಸರ್ಕಾರದಿಂದ ನಮಗೆ ಅನುಕೂಲ ಆಗುತ್ತೆ ಅಂತ ಈ ರಾಜ್ಯದ ರೈತರು ಬಯಸಿದ್ರು, ಅದರ ಪ್ರತಿಫಲನೆ ಇವತ್ತು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡೋಕ್ಕೆ ಸಾಧ್ಯತೆ ಇರೋದು. ಇದನ್ನ ಮರ್ತು ಬಿಟ್ಟಿದ್ದಾರೆ. ಮರ್ತು ಬಿಟ್ಟು ಒಬ್ಬ ಮಂತ್ರಿ ಹೇಳ್ತಾನೆ, ರೈತರಿಗೆ ಬರಗಾಲ ಬರೋದು ಕಾಯ್ತಾ ಇರ್ತಾರೆ, ಬರಗಾಲ ಬಂದ್ಬಿಟ್ರೆ ರೈತರಿಗೆ ಖುಷಿ ಆಗುತ್ತೆ ಅಂತ ಹೇಳ್ತಾನೆ. ಯಾವ ಮೂರ್ಖ ಅಂತ ಹೇಳ್ಬೋದು ಅವನ್ನ. ಯಾರನ್ನ ನಾವು ಬರಗಾಲ ಬರಲಿ ಅಂತ ಕಾಯ್ತಾ ಇದೀವ, ಆ ಸ್ವಲ್ಪನ ತಿಳುವಳಿಕೆ ಅನ್ನೋದು ಬೇಕಿಲ್ಲ ಅನ್ನಿಸ್ತೈತೆ ಅವನು. ಇಂಥ ಅಯೋಗ್ಯ ಮಂತ್ರಿನ ಸನ್ಮಾನ್ಯ ಸಿದ್ದರಾಮಯ್ಯನವರು ತಮ್ಮ ಕಾ ಸಂಪುಟದಲ್ಲಿ ಇಟ್ಕೊಂಡಿದಾರಲ್ಲ, ಫಸ್ಟ್ ಇವ್ರನ್ನ ವಜಾ ಮಾಡ್ಬೇಕಾಗತ್ತೆ. ನಾನು ಹೇಳೋದಿಷ್ಟೇ, ಅವ್ರನ್ನ ಏನಾದರೂ ವಜಾ ಮಾಡದೇ ಇದ್ರೆ ಪ್ರತಿ ಜಿಲ್ಲೆಯಲ್ಲಿ ಪ್ರತಿ ತಾಲೂಕಿನಲ್ಲಿ ಸಂಬಂಧಪಟ್ಟ ಯಾರೇ ಮಂತ್ರಿಗಳು ಬಂದರು ಅವರ ವಿರುದ್ಧವಾಗಿ ನಾವು ಈ ಜಿಲ್ಲೆ ತುಂಬ ಕಪ್ಪು ಬಾವುಟವನ್ನು ಪ್ರದರ್ಶನ ಮಾಡಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀವಿ.
ಈ ಕುಟುಂಬ ಇಡೀ ಸಮಾಜಕ್ಕೆ ಅನ್ನವನ್ನು ಕೊಡ್ತಕ್ಕಂಥ ಕುಟುಂಬ. ಈ ಪ್ರಜ್ಞೆ ರಾಜಕಾರಣಿಗಳಿಗಾಗಲಿ ಅದು ಯಾವತ್ತು ಬರ್ತದೋ ಅವತ್ತು ಮಾತ್ರ ನಮ್ಮ ದೇಶ ಉದ್ಧಾರ ಆಗ್ಲಿಕ್ಕೆ ಸಾಧ್ಯ. ಅಧಿಕಾರ ಮಂಡ ಅಧಿಕಾರ ವರ್ಗದವರು ಮತ್ತು ರಾಜಕಾರಣಿಗಳು ಭ್ರಷ್ಟಾಚಾರದ ಎರಡು ಮುಖಗಳು. ಒಂದು ನಾಣ್ಯದ ಎರಡು ಮುಖಗಳಿದ್ದ ಹಾಗೆ ಭ್ರಷ್ಟಾಚಾರಕ್ಕೆ ಅಧಿಕಾರ ವರ್ಗದವರು ಒಂದು ಮುಖ, ರಾಜಕಾರಣಿಗಳು ಇನ್ನೊಂದು ಮುಖ. ಈ ಎರಡೂ ಮುಖಗಳು ಇಡೀ ಸಮಾಜವನ್ನು ಹಾಳು ಮಾಡ್ತಕ್ಕಂಥ ಪ್ರಕ್ರಿಯೆಯಲ್ಲಿ ತೊಡಗಿರ್ತಕ್ಕಂಥದ್ದು ಇಡೀ ಸಮಾಜಕ್ಕೆ ಇವತ್ತು ಕಾಣ್ತಾ ಇದೆ. ಆದ್ರೆ ಅದನ್ನು ಪ್ರತಿರೋಧಿಸ್ತಕ್ಕಂಥ ಒಂದು ಶಕ್ತಿ ನಮ್ಮ ಸಮಾಜಕ್ಕೆ ಬರಬೇಕಾಗಿದೆ ಬಂಧುಗಳೇ. ಅದು ರೈತ ಸಂಘದ ಮುಖಾಂತರ ಇಡೀ ಸಮಾಜಕ್ಕೆ ಆ ಶಕ್ತಿಯನ್ನ ನಾವು ತುಂಬುತ್ತೇವೆ ಅಂತಕ್ಕಂಥ ಒಂದು ಪ್ರತಿಜ್ಞೆಯನ್ನ ನಾವು ಇವತ್ತು ಸಮ ಈ ಸಂದರ್ಭದಲ್ಲೇ ಮಾಡ್ತಾ ಇದ್ದೇವೆ ಬಂಧುಗಳೇ. ಇವತ್ತೇನೋ ನೂರು ಜನ ರೈತರು ಬಂದಿದ್ದೇವೆ. ಇದೇ ತಾಲೂಕು ಆಫೀಸ್ ಮುಂದೆ ಇದೇ ರೀತಿ ಆಡಳಿತ ಮಂಡಳಿ ಮುಂದುವರಿಯೋದು ಆದ್ರೆ ಲಕ್ಷ ಲಕ್ಷ ಜನ ಇದೇ ಚಳ್ಳಕೆರೆ ತಾಲೂಕು ಆಫೀಸ್ ಮುಂದೆ ರೈತರು ಸೇರ್ತಕ್ಕಂಥದ್ದೇ ನಮ್ಮ ಪರಿಪೂರ್ಣ ಪ್ರಾಮಾಣಿಕತೆಯ ವಾಗ್ದಾನ ಅಂತಕ್ಕಂಥದ್ದು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಸಂದರ್ಭದಲ್ಲಿ ಬಾಗೇನಾಳ್ ಕೊಟ್ರಬಸಪ್ಪ, ಡಿ ಚಂದ್ರಶೇಖರ್ ನಾಯ್ಕ, ಶರಣಮ್ಮ, ಮಲ್ಲಸಮುದ್ರ ಗಂಗಾಧರ, ಬಿವಿ ತಿಪ್ಪೇಸ್ವಾಮಿ, ಚಿಕ್ಕಪ್ಪನಹಳ್ಳಿ ರುದ್ರಸ್ವಾಮಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.